ನಮಸ್ಕಾರ ಎಲ್ಲರಿಗೂ. ನಾನು ಆಗೊಂದು ವಿಡಿಯೋ ಹಾಕಿದ್ದೆ ಕ್ಷಮೆ ಕೇಳಿ, ಅಂದರೆ ಒಂದು ಗಾದೆ ಮಾತಿಂದ ಒಂದು ಸಮುದಾಯದವರಿಗೆ ನೋವಾಗಿದೆ ಅಂತ ಹೇಳಿಕೊಂಡು ಅದರ ಬಗ್ಗೆ ನಾನೊಂದು ಕ್ಷಮೆ ಕೇಳಿ ವಿಡಿಯೋ ಹಾಕಿದ್ದೆ. ನನಗೆ ಬೆಳಿಗ್ಗೆಯಿಂದ ಇವತ್ತು ಫುಲ್ ಟಾರ್ಚರ್ ಥರ ಕಾಲ್ ಬರ್ತಾನೆ ಉಂಟು. ಎಷ್ಟು ಕಾಲ್ ಬರ್ತಾ ಉಂಟು ಅಂತ ಹೇಳಿದರೆ, ನಾನು ಇವತ್ತು ನನಗೆ ಎಷ್ಟು ಕಾಲ್ ಬಂದಿದೆ ಅಂತೇಳಿ ನಾನು ನನ್ನ ಕಾಲ್ ಲಿಸ್ಟಲ್ಲಿ ತೋರಿಸ್ತೇನೆ ನೋಡಿ. ಇದು ಫುಲ್ ಇವತ್ತು ಬಂದ ಕಾಲ್ಗಳು ನನಗೆ. ಕಾಲ್ ಅಂದರೆ ನಮ್ಮ ಕಡೆಯಿಂದ ತಪ್ಪಾಗಿದ್ರೆ, ನಿಮ್ಮಿಂದ ತಪ್ಪಾಗಿದೆ ಅಂತ ಹೇಳ್ಕೊಂಡು ಬೇಕಿದ್ರೆ ನನಗೆ ಬೈದು ಬೇಕಿದ್ರೆ ನೀವು ಕಾಲ್ ಮಾಡಿದರೆ ಅದರಲ್ಲಿ ತಪ್ಪಿಲ್ಲ. ನಾವು ಕೂಡ ನಮಗೆ ಅರ್ಥ ಆಗ್ತದೆ, ಓ ನಮ್ಮಿಂದ ತಪ್ಪಾಗಿದೆ ಅಂತ ಹೇಳಿಕೊಂಡು. ಆದರೆ ಕೆಲವರೆಲ್ಲ ಹೇಳಿದ್ರು ನೀವು ಅದನ್ನು ಕ್ಷಮೆ ಕೇಳಿ ವಿಡಿಯೋ ಮಾಡಿ ಹಾಕಬೇಕು, ಆಗ ನಾವು ಕ್ಷಮಿಸ್ತೇವೆ ಅಂತ ಹೇಳಿಕೊಂಡು. ನಾನು ಕ್ಷಮೆ ಕೇಳಿ ವಿಡಿಯೋ ಕೂಡ ಹಾಕಿದ್ದೆ. ಹಾಕಿದ ನಂತರ ಕೂಡ ನನಗೆ ಕಾಲ್ಗಳು ಬರ್ತಾನೆ ಉಂಟು. ಅಂದರೆ ಬೆದರಿಕೆ ಕಾಲ್ಗಳು ಬರ್ತಾ ಉಂಟು. ಈಗ ಈಗ ನಿಮ್ಮ ಮನೆಯಲ್ಲಿ ಹಾಗೆ ಹೀಗೆ ಅಂತೇಳಿ ಜೋರು ಮಾಡಿಕೊಂಡು ಕಾಲ್ಗಳು ಬರ್ತಾ ಉಂಟು. ಈಗ ಜಸ್ಟ್ ಈಗ ಒಂದು ಕಾಲ್ ಬಂತು, ನಿಮ್ಮ ಮನೆಯಲ್ಲಿ ಮನೆಯಲ್ಲಿ ಅಂತ ಕೇಳಿಕೊಂಡು. ಮತ್ತೆ ಹಗಲು ನಾನು ವರ್ಕ್ ಮಾಡುವಲ್ಲಿಗೆ ಕೂಡ, ವರ್ಕ್ ಮಾಡುವಲ್ಲಿ ಕೂಡ ಹೋಗಿದ್ದಾರಂತೆ ಯಾರೋ ಎರಡು ಮೂರು ಜನರು ಇರಬೇಕು ಅಂತ ಕಾಣ್ತದೆ, ಹೇಳಲಿಲ್ಲ ಎಷ್ಟು ಜನರು ಅಂತ ಹೇಳಿಕೊಂಡು. ಅಲ್ಲಿ ಕೂಡ ಹೋಗಿ ಏನೋ ಬೊಬ್ಬೆ ಹಾಕಿದಾರಂತೆ. ಆಗ ಅಂದ್ರೆ ಅಲ್ಲಿ ಹೋಗುವ ಟೈಮಲ್ಲಿ ನಾನು ಈ ಕಡೆ ಬಂದಿದ್ದೆ. ನನಗೆ ಟಾರ್ಚರ್ ತಡಿಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಕಾಲ್ಗಳು ಬರ್ತಿತ್ತು ನನಗೆ. ಕೆಟ್ಟ ಕೆಟ್ಟ ಶಬ್ದದಲ್ಲೆಲ್ಲ ಬೈತಿದ್ರು. ಆದ ಕಾರಣ ನನಗೆ ಅಲ್ಲಿ ನಿಲ್ಲಿಕ್ಕಾಗದೆ ಒಂದ್ಸಲ ನಾನು ಕ್ಷಮೆ ಕೇಳಿ ವಿಡಿಯೋ ಹಾಕಿ ಬಿಡುವ ಅಂತ ಹೇಳಿಕೊಂಡು ನಾನು ಮನೆಗೆ ಬಂದಿದ್ದೆ. ನಾನು ಈ ಕಡೆ ಮನೆಗೆ ಬಂದ ನಂತರ ನಾನು ವರ್ಕ್ ಮಾಡುವಲ್ಲಿಗೆ ಯಾರೋ ಹುಡುಕಿಕೊಂಡು ಹೋಗಿ ಅಲ್ಲಿ ಬೊಬ್ಬೆ ಹಾಕಿದಾರಂತೆ. ನಾನು ಈ ಕಡೆ ಬಂದದಕ್ಕೆ ಆಯಿತು. ಅಕಸ್ಮಾತ್ ಅವರು ಬರುವಾಗ ನಾನು ಅಲ್ಲಿ ಏನಾದರೂ ಇರ್ತಿದ್ರೆ ಏನಾಗ್ತಿತ್ತು ಅಂದರೆ, ತುಂಬ ಕೆಟ್ಟದಾಗಿ ನಿನ್ನ ಅಪ್ಪ ನಿನ್ನ ಅಮ್ಮ ಮತ್ತೇನು ನಾಲಿಗೆಯನ್ನು ಕಟ್ಟು ಮಾಡ್ತೇವೆ, ನಿಂಗೆ ತಲೆ ಸರಿಲ್ವಾ, ಹೊಟ್ಟೆಗಿಂತ ತಿನ್ನು, ಆ ಥರ ಕೆಟ್ಟ ಕೆಟ್ಟ ಶಬ್ದದಲ್ಲೆಲ್ಲ ಬೈದಿದ್ದಾರೆ ನನಗೆ. ಆದ ಕಾರಣ ನಾನು ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೇನೆ. ಯಾಕೆಂದರೆ ಆ ಥರ ಹುಡುಕಿಕೊಂಡೆಲ್ಲ ಬರುವಾಗ ನಮಗೆ ಕೂಡ ಒಂದು ಸೇಫ್ಟಿಗೆ ಒಂದು ಕಂಪ್ಲೇಂಟ್ ಬೇಕಾಗ್ತದೆ. ಆದ ಕಾರಣ ನಾನು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಈಗ ಜಸ್ಟ್ ಈಗ ಒಬ್ರು ಮನೆಯಲ್ಲಿ ಅಂತೇಳಿ ಕೇಳಿ ಕಂಪ್ಲೇಂಟ್ ಇದು ಕಾಲ್ ಮಾಡಿದ್ರು. ನಾನಾಗ ಸ್ಟೇಷನಲ್ಲಿ ಹೇಳಿದ್ದೇನೆ, ಈ ಥರ ಈ ಥರ ನನಗೆ ತುಂಬ ಟಾರ್ಚರ್ ಕೊಟ್ಟು ನನಗೆ ಕಾಲ್ ಮಾಡ್ತಾರೆ. ನಾನು ತಪ್ಪಿ ಬೈ ಮಿಸ್ಟೇಕ್ ತಪ್ಪಿ ನಾನು ಅದು ಆ ಗಾದೆಯನ್ನು ಹೇಳಿದ್ದು, ಬೇಕು ಬೇಕು ಅಂತಲೇ ಹೇಳಿದಲ್ಲ. ನಾನದು ಗಾದೆ ಅಂತ ಅಂದುಕೊಂಡು ನಾನು ಆ ಮಾತನ್ನು ಹೇಳಿದಲ್ಲದೆ ಮತ್ತೆ ಜಾತಿ ನಿಂದನೆ ಆಗಲಿ ಅವಹೇಳನ ಮಾಡಿದಾಗಲಿ ನಾನು ಮಾಡಲಿಲ್ಲ. ಅದು ನನ್ನಿಂದ ತಪ್ಪಾಗಿದೆ ನಿಜ. ಆದರೆ ತುಂಬ ನನ್ನ ಮಾನಸಿಕವಾಗಿ ಕುಗ್ಗಿಸುವಷ್ಟು ನನಗೆ ಹಿಂಸೆಯನ್ನು ಕೊಡ್ತಿದ್ದಾರೆ, ಟಾರ್ಚರ್ ಕೊಡ್ತಿದ್ದಾರೆ ಅಂತೇಳಿ ನಾನು ಕಂಪ್ಲೇಂಟ್ ಮಾಡುವಾಗ ಹೇಳಿದ್ದೆ. ಆಗ ಅವರು ಹೇಳಿದರು, ಇನ್ಯಾರಾದರೂ ಆ ಥರ ನಿಮಗೆ ಕಾಲ್ ಮಾಡಿ ಈ ಥರ ಬೆದರಿಕೆ ಏನಾದರೂ ಹಾಕಿದರೆ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ದಾರೆ. ವಾಪಸ್ ಬನ್ನಿ, ಇಲ್ಲಿ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ದಾರೆ. ನನಗೆ ಜಸ್ಟ್ ಈಗ ಒಂದು ಕಾಲ್ ಬಂದು ಮನೆಯಲ್ಲಿ ಮನೆಯಲ್ಲಿ ಅಂತ. ಆ ಥರ ಮನೆಯಲ್ಲಿ ಅಂತೆಲ್ಲ ಕೇಳುವಾಗ ನಮಗೆ ಕೂಡ ಸ್ವಲ್ಪ ಜೀವ ಭಯ ಉಂಟು. ಆದ ಕಾರಣ ನಾವು ವಾಪಸ್ ಹೋಗಿ ಇನ್ನೊಂದು ಕಂಪ್ಲೇಂಟ್ ಕೂಡ ಕೊಡ್ತೇವೆ. ಕ್ಷಮೆ ಕೇಳಿದ ನಂತರ ಬಿಡ್ತೇವೆ ಅಂತ ಹೇಳಿದ ನಂತರ ಬಿಡಬೇಕು ತಾನೆ? ನಾನು ಪಬ್ಲಿಕ್ ಅಲ್ಲಿ ಕ್ಷಮೆ ಕೇಳಿದ್ದೇನೆ, ಅದನ್ನು ನೀವು ಬಿಡಬೇಕು ತಾನೆ? ಬಿಡುದಿಲ್ಲ. ಆದ್ರೂ ಇನ್ನು ಕಾಲ್ ಮಾಡಿಕೊಂಡು ಟಾರ್ಚರ್ ಕೊಟ್ಟುಕೊಂಡೇ ಇದ್ದಾರೆ. ನಾನಾಗ ವಿಡಿಯೋ ಹಾಕಿದ ನಂತರ ಒಬ್ರು ಕಾಲ್ ಮಾಡಿ ಕೇಳ್ತಾರೆ. ನಾನು ಹೇಳಿದೆ, ನಾನು ಪಬ್ಲಿಕ್ ಅಲ್ಲಿ ವಿಡಿಯೋ ಹಾಕಿದ್ದೇನೆ, ಫೇಸ್ಬುಕ್ ಯೂಟ್ಯೂಬ್ ಅಲ್ಲಿ ವಿಡಿಯೋ ಹಾಕಿದ್ದೇನೆ ಅಂತ ಹೇಳುವಾಗ ಹೇಳ್ತಾರೆ, ಯೂಟ್ಯೂಬ್ ಫೇಸ್ಬುಕ್ ಎಲ್ಲ ನಮ್ಮ ಹತ್ರ ಇಲ್ಲ, ನೀವು ನಮಗೆ ಪರ್ಸನಲ್ ಆಗಿ ಅದನ್ನು ಕಳಿಸಿ ಅಂತ. ನಾನು ಕೇಳುದು, ಪರ್ಸನಲ್ ಆಗಿ ಇವರಿಗೆ ಎಂತ ಬದನೆಕಾಯಿ ನನ್ನ ವಿಡಿಯೋವನ್ನು ಕಳಿಸುದು? ಅಷ್ಟು ಪಬ್ಲಿಕ್ ಅಲ್ಲಿ ವಿಡಿಯೋ ಹಾಕಿ ನಂತರ ಇವರಿಗೆ ನಾವು ಪರ್ಸನಲ್ ಆಗಿ ಯಾಕೆ ಕಳಿಸ್ಬೇಕು? ನಮ್ಮಿಂದ ಅವರಿಗೆ ನೋವಾಗಿರ್ಬೋದು, ನಾವು ಬೇಕು ಅಂತ ಹೇಳಿದಲ್ಲ, ನೋವಾಗಿರ್ಬೋದು. ಆದ್ರೂ ಅದಕ್ಕೆ ಕ್ಷಮೆ ಕೇಳಿದ ನಂತರ ಕೂಡ ವಾಪಸ್ ಇವರು ಈ ತರ ಕಾಲ್ ಮಾಡಿಕೊಂಡು ಟಾರ್ಚರ್ ಕೊಡ್ತಾರೆ ಅಂತ ಹೇಳಿದ್ರೆ ಅವರ ಉದ್ದೇಶ ಏನಿರ್ಬೋದು? ಉಡುಪಿ ಶಿರ್ವ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿದಾರಂತೆ ನನಗೆ. ನನಗೆ ಅಲ್ಲಿ ಪೊಲೀಸ್ ಸ್ಟೇಷನ್ ಇಂದ ಕಾಲ್ ಮಾಡಿದ್ರು ಆಗ, ಹೀಗೆ ಹೀಗೆ ಕಂಪ್ಲೇಂಟ್ ಮಾಡಿದ್ದಾರೆ ಅಂತ ಹೇಳ್ಕೊಂಡು. ನಾನು ಆಗ ಹೇಳಿದೆ, ಸರ್ ಅದು ಬೇಕು ಅಂತ ಮಾಡಿದಲ್ಲ, ಈ ತರ ಅದು ಅಂತ. ಆಗ ಅವ್ರು ಹೇಳಿದ್ರು, ನಮಗೆ ಕೂಡ ಅದು ಅರ್ಥ ಆಗಿದೆ, ಆದ್ರೆ ಅವರು ಹೀಗೆ ಮಾಡಿದ್ದಾರೆ ಅಂತ ಹೇಳಿದ್ರು. ಆಗ ನಾನು ಹೇಳಿದೆ, ನನಗೆ ಈ ತರ ತುಂಬಾ ಬೆದರಿಕೆನೂ ಬರ್ತಾ ಉಂಟು, ಮತ್ತೆ ನಮಗೆ ಈ ತರ ತುಂಬಾ ಟಾರ್ಚರ್ ಕೊಡ್ತಿದ್ದಾರೆ ವರ್ಕ್ ಮಾಡುವಲ್ಲಿಗೆಲ್ಲ ಹೋಗಿಕೊಂಡು ಅಂತ ಹೇಳುವಾಗ ಅವರು ಹೇಳಿದ್ರು, ನೀವು ಕೂಡ ಒಂದು ಕಂಪ್ಲೇಂಟ್ ಕೊಡಿ ಅಂತ. ಆದ ಕಾರಣ ನಾನು ಕೂಡ ನನ್ನ ಸೇಫ್ಟಿಗೊಂದು ಕಂಪ್ಲೇಂಟ್ ಕೊಟ್ಟಿದ್ದೇನೆ. ನಾನು ಕ್ಷಮೆ ಕೇಳಿದ್ದೇನೆ, ವಿಡಿಯೋ ಹಾಕಿದ್ದೇನೆ. ಇನ್ನು ಮುಂದೆ ಈ ತರ ಕಾಲ್ ಮಾಡಿಕೊಂಡು ವಾಪಸ್ ನನಗೆ ಬೆದರಿಕೆ ಮಾಡಿಕೊಂಡು ಕಾಲ್ ಮಾಡಿಕೊಂಡು ಬಂದ್ರೆ, ಕೆಲವರು, ಎಲ್ಲರಲ್ಲ, ನನಗೆ ಇವತ್ತು ನಾನು ತೋರಿಸಿದರಲ್ಲಿ ಕೆಲವರು ನಮಗೆ ಕೂಡ ಜಾತಿ ನಿಂದನೆ ಮಾಡಿದ್ದಾರೆ. ಅಂದರೆ ಜಾತಿ ಬಗ್ಗೆ ಹೇಳಿ ನನಗೆ ಕೂಡ ಮಾತಾಡಿದ್ದಾರೆ. ಅದನ್ನು ನನಗೆ ಕೂಡ ರೆಕಾರ್ಡ್ ಉಂಟು. ಅದರಲ್ಲಿ ಕೂಡ ನಾನು ಜಾತಿ ನಿಂದನೆ ಅಂತ ಮಾಡ್ಬೋದು. ಆದರೆ ನಾನು ಅಷ್ಟು ಕೆಳಮಟ್ಟಕ್ಕೆ ಹೋಗುದಿಲ್ಲ. ಮಾತಾಡುವಾಗ ಎಲ್ಲರಿಗೂ ತಪ್ಪಾಗ್ತದೆ, ಅವರಿಗೆ ಕೋಪ ಇದ್ದಿರ್ಬೋದು, ಅವ್ರು ಆ ಥರ ಮಾತಾಡಿರ್ಬೋದು. ಅಷ್ಟು ಕೆಳಮಟ್ಟಕ್ಕೆ ನಾನು ಹೋಗುದಿಲ್ಲ. ಆದರೆ ಇನ್ನೂ ಇನ್ನು ಬೆದರಿಕೆ ಕಾಲ್ಗಳು ಬಂದುಕೊಂಡಿದ್ರೆ ನಾವು ಕೂಡ ಇನ್ನು ಆಕ್ಷನ್ ತೆಗಿಬೇಕಾಗ್ತದೆ.